ಸ್ಯಾಂಡಲ್ವುಡ್ನಲ್ಲಿ ಹೊಸ ಪ್ರಪಂಚ ಅನಾವರಣಗೊಂಡಿದೆ, ಅದು UI. So UI ಇವತ್ತ ಟೀಸರ್ ಲಾಂಚ್ ಆಗಿದೆ. ಅದ್ಭುತ ಟೀಸರ್ ಅಂತ ಎಲ್ಲರೂ ಕೂಡ ಮಾತಾಡ್ತಾರೆ. UI ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ಈಗ ಚಿತ್ರದ ನಟಿ ನಾಯಕಿ ನಿಧಿ ಸುಬ್ಬಯ್ಯ ನಮ್ಮ ಜೊತೆ ಇದ್ದಾರೆ. ನಮಸ್ತೆ, ಮೊದಲನೇದಾಗಿ congrats.
Thank you, thank you so much.
What a beautiful teaser actually. ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಎಷ್ಟು ಫೀಲ್ ಆಗ್ತಿದೆ ನಿಮಗೆ ಇವತ್ತು ಈ ಒಂದು ಈವೆಂಟು, ಈ ಒಂದು ಪ್ರತಿಕ್ರಿಯೆ ಕೇಳಿ ಎಷ್ಟು ಖುಷಿ ಆಗ್ತಾ ಇದೆ?
ನಾನು ತುಂಬ ಖುಷಿ ಆಗ್ತಾಯಿದೆ. ನಾನು ಎಲ್ಲರಿಗೂ ಇದೇ ಹೇಳ್ತಾ ಬರ್ತಾ ಇದ್ದೀನಿ, ಉಪ್ಪಿ ಸರ್ ನನ್ನ ಡೈರೆಕ್ಟ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. So I think he is a visionary. ಅವ್ರ ವಿಷನ್ ತುಂಬ ಚೆನ್ನಾಗಿದೆ. I think every frame tells a story. ಎಲ್ಲ ಫ್ರೇಮಲ್ಲೂ ಒಂದೊಂದು ಸಟ್ಲಾಗಿ ಮೆಸೇಜ್ ಇದೆ. ನಾನು ಅಷ್ಟೇ ಇವಾಗ ಮನೆ ಹೋಗಿ ಮತ್ತೆ ಇನ್ನೊಂದು ನಾಲ್ಕೈದು ಸಲ ಟೀಸರ್ನ ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಆ್ಯಸ್ ಅನ್ ಆಡಿಯನ್ಸ್ ನನಗೆ ತುಂಬ ಕುತೂಹಲ ಆಗಿದೆ. ಆಬ್ವಿಯಸ್ಲಿ ನಾನು ಡಬ್ಬಿಂಗ್ ಮಾಡಿದಾಗ ನನ್ನ ಪೋರ್ಷನ್ಸ್ ನಾನು ನೋಡಿದ್ದೀನಿ, ಬಟ್ ಫುಲ್ ಮೂವಿ ಒಟ್ಟಿಗೆ ನೋಡೋಕ್ಕೆ ನನಗೆ can't wait for it to release ಅಂತ ಫೀಲಿಂಗ್ ಬರ್ತಾ ಇದೆ ಈಗ <laughs> ಟೀಸರ್ ನೋಡಾದ್ಮೇಲೆ.
ಓಕೆ, ನಿಧಿಯವರ ಕರಿಯರಲ್ಲಿ ಇದೊಂದು ವೆರಿ ವೆರಿ ಸ್ಪೆಷಲ್ cinema ಅಂತ ನಂಗೆ ಫೀಲ್ ಆಗುತ್ತೆ. ಯಾಕೆಂದರೆ ಟೀಸರ್ ನೋಡಿದಾಗ ಅಥವಾ ನಿಮ್ಮ ಪಾತ್ರ ಬಗ್ಗೆ ಮಾತಾಡಿದಾಗ I feel it. What you say?
I think so too. I think ಇಂಥ ಮ್ಯಾಗ್ನಮ್ ಓಪಸಲ್ಲಿ ನಾನು ಒಂದು ರೋಲ್ ಮಾಡಿದ್ದೀನಿ. ಅದ್ರ ಬಗ್ಗೆ ಗೊತ್ತಿಲ್ಲ ಮಾತಾಡ್ಬೋದಾ ಇಲ್ವಾ ಅಂತ, but I think it's very special and this ಇದೊಂದು ಮೈಲ್ ಸ್ಟೋನ್ ಆಗಿರುತ್ತೆ ನನ್ನ ಕರಿಯರಲ್ಲಿ ಅಂತ ನನಗೆ ಅನ್ನಿಸ್ತಾ ಇದೆ.
ನಿಧಿ, ಯಾಕೆಂದರೆ ನಿಮ್ಮ ಸಿನಿಮಾಗಳು, ಸಾಕಷ್ಟು ಸಿನಿಮಾಗಳು ನಮಗೆ ವೆರಿ ಫೇವರೇಟ್ ಆ್ಯಕ್ಚುಲಿ ಕನ್ನಡದಲ್ಲಿ. ಬಟ್ ಬಾಲಿವುಡ್ಗೆ ಹೋದ್ರಿ, ಅಗೇನ್ welcome ಬಂದಾಗ ಒಂದು ಅದ್ಭುತ welcome ಸಿಕ್ಕಿದೆ ಈ cinema ಮುಖಾಂತರ ಅನ್ಸುತ್ತೆ. What you say?
Actually ಹೌದು, yeah, I think this is a great welcome. ಇದ್ರ ಜೊತೆ ಇನ್ನೂ ಬೇರೆ ಎರಡು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇದೇ ಥರ welcome ಮಾಡ್ತಾನೆ ಇರಲಿ ನನ್ನ ಇಂಡಸ್ಟ್ರಿ. ಆ್ಯಂಡ್ ನಾನು ಗೋವಾದಲ್ಲಿದ್ದೆ. ನಂಗೆ ಫೋನ್ ಕಾಲ್ ಬಂದಾಗ ಈ ಥರ UI movie, Uppi sir wants to meet you ಅಂತ, ಇಮಿಡಿಯೇಟ್ ನೆಕ್ಸ್ಟ್ ಡೇ ಫ್ಲೈಟ್ ತೊಗೊಂಡು ನಾನು ವಾಪಸ್ ಬ್ಯಾಂಗ್ಳೂರಿಗೆ ಬಂದು ನರೇಷನ್ ಆಯಿತು, ಅಲ್ಲೇ ಫಿಕ್ಸ್ ಆಯಿತು, ಶೂಟಿಂಗು ಅಷ್ಟು ಬೇಗ ಆಯಿತು, ಡಬ್ಬಿಂಗು ಮುಗೀತು. So it all just happened so fast and ನಂಗೆ like I'm saying, I am very very happy.
Yes, I know ನೀವು ಪಾತ್ರ ಬಗ್ಗೆ ಎಲ್ಲೂ ಬಿಟ್ಕೊಡಲ್ಲ, I know that. But shooting ಅಂತ ಬಂದಾಗ ಆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಯಾಕೆಂದರೆ ಪಾತ್ರ ಜೊತೆಗೆ ಮುಳುಗಿದಾಗ ಆ ಶೂಟಿಂಗ್ ಜೊತೆಗೆ ನೀವು ಸೇರ್ಕೊಂಡಿದ್ದಂಥ ಸಮಯ ಹೇಗಿತ್ತದು?
ನನಗೆ ಫಸ್ಟ್ ಡೇ ಶೂಟಿಂಗ್ ಮಾಡಿದಾಗ ಅನ್ನಿಸ್ತು, ವೋ, ಮ್ಯಾಗ್ನಮ್ ಓಪಸ್, ನಾಲ್ಕೈದು ಕ್ಯಾಮ್ರಾ ಸೆಟಪ್ ಇದೆ, ಇಷ್ಟು ಜನರಿದ್ದಾರೆ, ನಾನು ಈ ಥರ ಶೂಟ್ ಮಾಡ್ತಾಯಿದ್ರೆ it's a huge film. And Uppi ಸರ್ದು ಇನ್ನೊಂದು ಟ್ರಿಕ್ ಹೇಳ್ಕೊಡ್ತೀನಿ. ಅವ್ರು ಹೇಳ್ತಾಯಿದ್ರು ನನಗೆ ಮತ್ತು ನನ್ನ ಜೊತೆ ಯಾರು ಆ್ಯಕ್ಟ್ ಮಾಡ್ತಾಯಿದ್ರು ಆ ಸೀನಲ್ಲಿ, ರಿಹರ್ಸ್ ಮಾಡ್ಕೊಳ್ಳಿ ಅಂತ. ಆಯಿತು ಅಂತ ನಾನು ರಿಹರ್ಸ್ ಮಾಡ್ತಾಯಿದ್ದೆ. ಅವ್ರ ಆ್ಯಕ್ಷನ್, ಅವ್ರ auto, he's already shot the entire scene without telling us. ಆಮೇಲೆ ನಾನು, ಸರ್ ಸೀನ್ ಓಕೆನಾ? ಹಾಂ ಓಕೆ ಸರ್, ನಾನು ಟಚ್ ಅಪ್ ಏನು ಮಾಡಿಲ್ಲ, ಅದೇ ಬೇಕಿತ್ತು ನನಗೆ. ಸೊ ಆ ಥರ ಶೂಟು ಮಾಡಿದ್ದಾರೆ.
ಓಕೆ, ನಿಧಿ, ಸಾಂಗ್ಸ್ ಇದೆ ನಿಮಗೆ ಆ ಬಗ್ಗೆ?
I think there is one travelling song, I think so, but ಅದು BGM ಅಲ್ಲಿ ಬರೋ ಥರ ಹಾಡು.
Wow, okay, thank you so much Nidhi.
ಹ್ಞೂ.
ಖುಷಿ ಆಯಿತು ಆ್ಯಂಡ್ ಬಿಗ್ welcome ಇದೆ ನಮ್ಮಿಂದ ಕೂಡ, ಬಿಗ್ welcome ನಿಮಗೆ ಕೂಡ.
Thank you, thank you. ನೀವೆಲ್ಲ ಮಿಸ್ ಮಾಡ್ಕೊಂಡಿದ್ದಕ್ಕೆ thank you,
ಒಳ್ಳೇದಾಗಲಿ. <laughs> Really miss you lot actually.
thank you, thank you so much.
Thank you so much Nidhi, thank you. Yes, ಇದಿಷ್ಟು ನಿಧಿಯವರ ಮಾತುಗಳು. ಒಟ್ಟಾರೆ UI ಮುಖಾಂತರ ಮತ್ತೆ ಬಿಗ್ ಕಮ್ ಬ್ಯಾಕ್ ಮಾಡಿ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಸುರೇಶ್ ಜೊತೆಗೆ ಯತೀಶ್, RajNews, ಬೆಂಗಳೂರು.